Hi friends, welcome back to my channel. Day one. ಇವತ್ತು ಇವತ್ತಿಂದ ನಾನು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ರೊಟೀನ್ ಏನಿದೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಈ ರೊಟೀನ್ನ ಅವರ ಆರೋಗ್ಯದ ಪರಿಸ್ಥಿತಿ ನೋಡಿಕೊಂಡು ಮತ್ತು ಅವ್ರಿಗೆ ಆರೋಗ್ಯಕ್ಕೆ ಹೊಂದುವಂಥ ಆಹಾರ ಪದಾರ್ಥಗಳನ್ನ, ಆರೋಗ್ಯಕರವಾಗಿರೋ ಆಹಾರ ಪದಾರ್ಥಗಳನ್ನ ಮಾಡಿ ಸೇವಿಸೋದು ಉತ್ತಮ ಅಂತ ಹೇಳ್ತೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಜೀರಿ ಜೀರಿಗೆ, ಮೆಂತ್ಯ ಮತ್ತು ಧನಿಯಾ ಆ್ಯಡ್ ಮಾಡಿಕೊಂಡು ಒಂದು ಕಷಾಯ ತೊಗೊತಿದ್ದೀನಿ. ಇದು ಏನು ನಮ್ಮ ದೇಹದ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡಿ ಜೀರ್ಣಕ್ರಿಯೆ ಚೆನ್ನಾಗಾಗೋ ಥರ ಮಾಡುತ್ತೆ. ಸೊ ಅದಾದಮೇಲೆ ನಾನು ವಾಕಿಂಗು ಹೋಗಿ ಬರ್ತೀನಿ. ನಾನು ಹತ್ತು ಗಂಟೆಗೆ ಟಿಫನ್ ಮಾಡೋದ್ರಿಂದ ಒಂಬತ್ತುವರೆಗೆ ಒಂದು ಗ್ರೀನ್ ಜ್ಯೂಸನ್ನ ತೊಗೊತೀನಿ. ಗ್ರೀನ್ ಜ್ಯೂಸ್ ಗ್ರೀನ್ ಜ್ಯೂಸ್ ಅಂತಲ್ಲ, ಯಾವುದಾದ್ರೂ detox drink, carrot, beetroot, apple juice ಇರ್ಬೋದು, ನೆಲ್ಲಿಕಾಯಿ ಜ್ಯೂಸ್ ಇರ್ಬೋದು, ಬುದ್ಗುಂಬಳಕಾಯಿ ಜ್ಯೂಸ್ ಇರ್ಬೋದು, ಅಥವಾ ಸೌತೆಕಾಯಿ ಮತ್ತು ಪುದೀನ, ಶುಂಠಿ ಈ ಥರ ಎಲ್ಲ ಆ್ಯಡ್ ಮಾಡಿಕೊಂಡು ಒಂದು ಜ್ಯೂಸನ್ನ ರೆಡಿ ಮಾಡ್ಕೊಂಡು ತೊಗೊತೀನಿ. ಅದು ಅರ್ಧ ಗಂಟೆ ಬಿಟ್ಟ ಮೇಲೆ ಟಿಫನ್ ಮಾಡಬೇಕಾಗುತ್ತೆ. ಟಿಫನ್ ಮಾತ್ರ ಫಸ್ಟು ಯಾರು ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಯಾವುದೇ ನಿಮ್ಮ ಟಿಫನ್ ಇರ್ಬೋದು, ಲಂಚ್ ಇರ್ಬೋದು, ಡಿನ್ನರ್ ಇರ್ಬೋದು, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಸ್ಕಿಪ್ ಮಾಡಿದಾಗ ಏನಾಗ್ಬಿಡುತ್ತೆ, ಒಂದು ಗಂಟೆ ಎರಡು ಗಂಟೆ ತುಂಬ ಹಶ್ವಾಗ್ಬಿಡುತ್ತೆ. ಅವಾಗೇನು ನಾವು ಅದಕ್ಕಿಂತ ಹೆಚ್ಚು ತಿಂದ್ಬಿಡ್ತೀವಿ, ಅಥವಾ ನಾವು ಈ ಏನು ವೆಯ್ಟ್ ಲಾಸ್ ಜರ್ನಿ ಕಂಟಿನ್ಯೂ ಮಾಡೋಕ್ಕಾಗೋದೇ ಇಲ್ಲ. ನಾನಿಲ್ಲಿ ಓಟ್ಸ್ ತೊಗೊಂಡಿದ್ದೀನಿ. ಓಟ್ಸಲ್ಲಿ ಸ್ವಲ್ಪ ಫ್ರೂಟ್ಸು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬನಾನಾ ಇರ್ಬೋದು, ಮತ್ತು ಆ್ಯಪಲ್ಲು, ಬಾ ನೆನೆಸಿರೋ ಬಾದಾಮಿ, ಮತ್ತು pumpkin seeds, chia seeds, sorry ಏನು ಸೂರ್ಯಕಾಂತಿ ಬೀಜ ಇರ್ಬೋದು, ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಳ್ಳೆಯ ಒಂದು ಓಟ್ಸ್ನ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪಪ್ಪಾಯ ತೊಗೊಂಡಿದ್ದೀನಿ. ಇಷ್ಟು ತಿಂದರೆ ಸಾಕು, ಮಧ್ಯಾಹ್ನದವರೆಗೂ ಹಶ್ವಾಗೋದೇ ಇಲ್ಲ, ಹೊಟ್ಟೆ ಫುಲ್ ಆಗುತ್ತೆ. ಸೊ ಏನಾದರೂ ನಿಮಗೆ ಮಧ್ಯ ಹಶ್ವಾಯ್ತಿದೆ, ಹಶ್ವಾಗ್ತಿದೆ, ಓ ನಂಗೆ ಕಂಟ್ರೋಲ್ ಆಗ್ತಿಲ್ಲ ಅಂದ್ಕೊಂಡ್ರೆ ಒಂದು ಏನಾದರೂ ಫ್ರೂಟ್ ತೊಗೊಳ್ಳಿ. ಏನು ಕಲ್ಲಂಗಡಿ ಹಣ್ಣು ಇರ್ಬೋದು, ಇದೆಲ್ಲ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆರೆಂಜ್ ಇರ್ಬೋದು, ಕಿತ್ತಳೆ ಹಣ್ಣು ಅಷ್ಟೇ ನಮ್ಮ ದೇಹದ ತೂಕನ ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಸ್ಕಿನ್ನು ಕೂಡ ಅಷ್ಟೇ ಗ್ಲೋ ಆಗುತ್ತೆ. ಏನೋ ಸ್ವಲ್ಪ ನಾವು ವೆಯ್ಟ್ ಲಾಸ್ ಮಾಡುವಾಗ ಫುಡ್ಡೆಲ್ಲ ಸ್ಕಿಪ್ ಮಾಡ್ಕೊಂಡು ಮಾಡೋಕ್ಕೋದ್ರೆ ಏರ್ ಫಾಲ್ ಆಗೋದು, ಬಾಡಿಯಲ್ಲಿ ಕ್ಯಾಲ್ಶಿಯಮ್ ಇರ್ಬೋದು, ವಿಟಮಿನ್ ಡಿ ಇರ್ಬೋದು, ಇದೆಲ್ಲ ತುಂಬ ಕಡಿಮೆ ಆಗಿಬಿಡುತ್ತೆ. ಅದಾಗದೇ ಇರೋ ಥರ ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ನಾವು ಒಂದು ವೆಯ್ಟ್ ಲಾಸ್ನ ಮಾಡ್ಕೊಬೇಕಾಗತ್ತೆ. ಈಗ ನಿಮಗೇನಾದರೂ ಮಧ್ಯ ಹಶ್ವಾದರೆ ಒಂದು ಟೂ ಅವರ್ಸ್ ಬಿಟ್ಟು ಒಂದು ಆರೆಂಜ್ ತೊಗೊಳ್ಳಿ. ಮತ್ತು ಒಂದು ಗಂಟೆ ಅಥವಾ ಒಂದೂವರೆ ಎರಡು ಗಂಟೆ ಒಳಗಡೆ ನಿಮ್ಮದು ಏನು ಲಂಚ್ ಟೈಮ್ ಇದೆ ಅದನ್ನು ಮುಗಿಸ್ಕೊಬೇಕಾಗತ್ತೆ. ಈ ಲಂಚ್ ಟೈಮಲ್ಲಿ ನೀವು ಬಿಸಿ ಬಿಸಿ ಮುದ್ದೆ ತೊಗೊಬೋದು, ಚಪಾತಿ ತೊಗೊಬೋದು, ಮತ್ತು ಏನು ಈ ಸಿರಿಧಾನ್ಯಗಳ ರೈಸ್ ಇರ್ಬೋದು, ಕೆಂಪಕ್ಕಿ, ಅನ್ನ, ಎಲ್ಲ ಮೊಳಕೆ ಕಾಳು ಸಾಂಬಾರು, ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಒಂದು ಒಳ್ಳೆಯ ಊಟನ ತಿ ತೊಗೊಬೋದು. ನಾನಿವತ್ತು ಒಂದು ಚಪಾತಿ, ನನಗೆ ಒಂದು ಚಪಾತಿ ಸಾಲುತ್ತೆ. ಸೊ ಒಂದು ಚಪಾತಿ ತೊಗೊಂಡು ಮತ್ತು ಹಾಗಲಕಾಯಿ ಪಲ್ಯ, ಅದರಲ್ಲಿ ಏನು ಕಡಲೆಬೇಳೆ ಪ್ರೋಟೀನ್ ಕೂಡ ಇರುತ್ತೆ, ಸ್ವಲ್ಪ ಸೌತೆಕಾಯಿ, ಕ್ಯಾರೆಟು, ಮಜ್ಜಿಗೆ, ಕಡಲೆ ಕೊಬ್ಬರಿ ಚಟ್ನಿ, ಸೊ ಫುಲ್ ಆಗುತ್ತೆ. ನಂಗೆ ಸಂಜೆವರೆಗೂ ಹಶ್ವು ಆಗೋದೇ ಇಲ್ಲ.
ಮತ್ತು ಏನು ಒಂದು ನಾಲ್ಕು ಗಂಟೆಯಿಂದ ಐದು ಗಂಟೆಯಲ್ಲಿ ಒಂದು ಬಿಸಿ ನೀರಲ್ಲಿ ನಿಂಬೆಹಣ್ಣು ಹಿಂಡ್ಕೊಂಡು ತೊಗೊಬೇಕಾಗುತ್ತೆ. ಇದು ಏನು ಮಾಡುತ್ತೆ ಅಂದರೆ ನಮಗೆ ಪದೇ ಪದೇ ಹಶ್ವಾಗೋದನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ನಮ್ಮ ಜೀರ್ಣಕ್ರಿಯೆ ಸರಾಗವಾಗುವ ಆಗೋ ಥರನೂ ಕೂಡ ಮಾಡುತ್ತೆ. ತುಂಬಾ ಒಳ್ಳೆಯದು, ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಮಾಡುತ್ತೆ, ಹಾಗಾಗಿ ಅದನ್ನು ತೊಗೊಬೋದು. ಮತ್ತು ರಾತ್ರಿಗೆ ನಾನು ರಾಗಿ ಸೊಪ್ಪು ಎಲ್ಲ ವೆಜಿಟೇಬಲ್ನ ಸೇರಿಸ್ಕೊಂಡು ರಾಗಿ ಸೂಪು, ಮತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಏನು ಈ ಸ್ವೀಟ್ಗೆ ಏನಂತಾರೆ ಸೊ ಮರ್ತೋಯ್ತು, ಅದು ಒಂದು ಸ್ವೀಟ್. ಅದರಲ್ಲಿ ಏನಿದೆ ಕಡಲೆ ಮತ್ತು ಬೆಲ್ಲ ಇರುತ್ತೆ, ಕೊಬ್ಬರಿ ಇರುತ್ತೆ. ಸೊ ಅದನ್ನು ತೊಗೊಂಡಿದ್ದೀನಿ. ಓಕೆ, ಹೆಲ್ದಿ ಫುಡ್ಡು. ನನಗೆ ಡಿನ್ನರ್ ಕಂಪ್ಲೀಟ್ ಆಯಿತು. ಆರು ಗಂಟೆಯಿಂದ ಆರೂವರೆ ಏಳು ಗಂಟೆ ಒಳಗಡೆ ನಿಮ್ಮ ಡಿನ್ನರ್ ಏನಿದೆ ಮುಗಿಸ್ಕೊಳ್ಳಿ. ಈ ವೆಯ್ಟ್ ಲಾಸ್ ರೆ ಪ್ರತಿನಿತ್ಯ ನಾನು ಈ ರೆಸಿಪಿನ ಶೇರ್ ಮಾಡ್ತಿರ್ತೀನಿ. ಯಾರಿಗಾದರೂ ಇಷ್ಟ ಇದ್ದರೆ ದಯವಿಟ್ಟು ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ವಂದನೆಗಳು.